Hello friends, welcome back to my YouTube channel. ಇವತ್ತಿನ ದಿನ ಹಾಸನಾಂಬೆ ದೇವಿ ದರ್ಶನದ ವ್ಲಾಗ್ ಆಗಿರುತ್ತೆ. ಹಾಸನಾಂಬೆಯ ದರ್ಶನಕ್ಕೆ ನಾನು ಹಾಸನಕ್ಕೆ ಹೋಗಿದ್ದೆ. ಅವತ್ತಿನ ದಿನದ ವ್ಲಾಗ್ ಇದು. ಅವತ್ತಿನ ರಾತ್ರಿಯೇ ನಾವು ಹೊರಟ್ಬಿಟ್ಟು ಹೋಗಿದ್ದು. ಸಡನ್ನಾಗಿ ಪ್ಲ್ಯಾನ್ ಆಯಿತು ಹೋಗೋಣ ಅಂತ. ತುಂಬ ರಶ್ ಇರುತ್ತೆ ಅಂತ ತುಂಬ ಯೋಚನೆ ಮಾಡ್ತಿದ್ದೆ. ಅದೇ ಊರೊಳಗಿದ್ದು ಕೂಡ ತುಂಬ ರಶ್ ಇರುತ್ತೆ, ಮಕ್ಕಳೆಲ್ಲ ಕರ್ಕೊಂಡು ಹೋಗ್ಬೇಕೋ ಬೇಡವೋ ಅಂತ. ಕೊನೆಗೆ ಮನಸ್ಸು ಮಾಡಿಬಿಟ್ಟು ಮುನ್ನೂರು ರೂಪಾಯಿ ಟಿಕೆಟಲ್ಲಿ ಹೋಗ್ಬಿಟ್ಟು ಬಂದ್ವಿ. ಬೆಳಗ್ಗೆನೆ ಬೇಗ ಐದು ಗಂಟೆ ಇದ್ದೆ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಅವತ್ತಿನ ದಿನ ರಾತ್ರಿ ಅಮ್ಮನ ಮನೆಗೆ ಹೋಗಿ ಉಳ್ಕೊಂಡು ಬೆಳಗ್ಗೆನೆ ಬೇಗ ಐದು ಗಂಟೆಗೆ ಎದ್ದು ಆಟೋದಲ್ಲಿ ಹೋಗ್ಬಿಟ್ಟು ಬಂದ್ವಿ. ಹಾಸನದಲ್ಲಂತೂ ರಾತ್ರಿ ತುಂಬ ಮಳೆ ಬರ್ತಾಯಿತ್ತು. ಈ ಮಳೇಲಿ ಹೆಂಗೆ ಹೋಗೋದು ಅಂತ ದೇವ್ರ ಮೇಲೆ ಭಾರ ಹಾಕಿ ಅಂತೂ ಹೊರಟ್ವಿ ನಾನು ಅಮ್ಮ. ಈ ಟೈಮಲ್ಲಂತೂ ಆಟೋದವರು ತುಂಬ ದುಡ್ಡು ಕೇಳ್ತಾರೆ. ಐದು ಗಂಟೆ ಟೈಮಲ್ಲಂತೂ ಜಾಸ್ತಿ ಕೊಡಿ ಅಂತ ಮೀಟ್ರ್ ಮೇಲೆ ಜಾಸ್ತಿನೇ ತೊಗೊಂಡ್ರು ಅವರು. ಐದು ಗಂಟೆಗೆ ಬಂದು ಕ್ಯೂ ನೋಡಿದ್ರೇ ಈ ಫುಲ್ಲು ರೇಂಜಲ್ಲಿತ್ತು. ಸುತ್ತಿ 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 ಒಂದು ಐದಾರು ಕಿಲೋಮೀಟ್ರ್ ಅಂತೂ ನಡೆದ್ವಿ ಅಮ್ಮ ನಾನು. ಎಷ್ಟು ಜನ ಅಂತೀರ, ಮುನ್ನೂರು ರೂಪಾಯಿ ಟಿಕೆಟಲ್ಲೇ ಈ ಲೆವೆಲ್ಲು, ಇನ್ನು ನಾರ್ಮಲ್ ದರ್ಶನದಲ್ಲಿ ಇನ್ಯಾವ ಥರ ಇರುತ್ತೋ ಅಂತ ಅಂದ್ಕೊಂಬಿಟ್ಟು ನಾವು ಆ ದರ್ಶನದ ಕಡೆ ಹೋಗಲೇ ಇಲ್ಲ. ಆಲ್ಮೋಸ್ಟ್ ನನಗನ್ಸೋ ಪ್ರಕಾರ ಎಲ್ಲ ನಾರ್ಮಲ್ ಕ್ಯೂ ಅಲ್ಲಿ ಹೋದರೆ ಜಾಸ್ತಿ ಜನ ಇರ್ತಾರೆ ಅಂದ್ಬಿಟ್ಟು ಮುನ್ನೂರು ರೂಪಾಯಿ ಟಿಕೆಟಲ್ಲಿ ಮತ್ತು ಸಾವಿರ ರೂಪಾಯಿ ಟಿಕೆಟಲ್ಲಂತೂ ಜಾಸ್ತಿ ಜನ ಇರಲಿಲ್ಲ. ನಾವು ಐದು ಗಂಟೆಗೆ ಹೋಗಿದ್ದು, ಮನೆಯಿಂದ ರೀಚ್ ಆಗೋಷ್ಟೊತ್ತಿಗೆ ಐದು ಐದೂವರೆ ಆರು ಗಂಟೆ ಆಗೋಗಿತ್ತು. ಸೊ ಇಲ್ಲಿ ಒಂದು ಟಿಕೆಟೆಲ್ಲ ಅದನ್ನೆಲ್ಲ ತಗೊಂಡು ಹೋಗೋಷ್ಟು ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ಎಂಟು ಗಂಟೆಗೆ ಆಚೆ ಕಡೆ ಹೊರಗಡೆ ಬಂದ್ವಿ. ಚೆನ್ನಾಗಂತೂ ಆಯಿತು, ಆದರೆ ಮಕ್ಕಳು ಕರ್ಕೊಂಡು ಹೋಗಿದ್ರೆ ತುಂಬ ಹಿಂಸೆ ಆಗೋಗೋದು. ಟಿಕೆಟ್ ತೊಗೊಳ್ಳೋದು ಬೇಕಾದ್ರೂ ಆರಾಮಾಗಿ ನೀಟಾಗಿ ಉಸ್ತುವಾರಿ ಸಚಿವರೆಲ್ಲ ನೀಟಾಗಿ ಮಾಡಿದ್ದಾರೆ. ಅದಂತೂ ತುಂಬ ಚೆನ್ನಾಗಿತ್ತು. ಈ ಸರಿ ಫಸ್ಟ್ ಟೈಮ್ ನನಗೆ ಹಾಸನಲ್ಲಿ ಈ ಥರ ಅರೇಂಜ್ಮೆಂಟ್ಸ್ ಮಾಡಿದ್ರು. ಬಟ್ ಸಿದ್ದೇಶ್ವರ ಸ್ವಾಮಿ ನೋಡೋಕ್ಕಾಗಲಿಲ್ಲ ಅನ್ನೋದು ತುಂಬ ಬೇಜಾರಾಯಿತು. ಯಾಕಂತಂದರೆ ಲಾಸ್ಟ್ ತ್ರೀ ಡೇಸ್ ಇತ್ತು ಇನ್ನು ದೀಪಾವಳಿ. ಏನಂತ ಅಂದರೆ ಜಾಸ್ತಿ ಜನ ಅಲ್ಲೇ ಫೋಟೋ ಎಲ್ಲ ತೆಕ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಳೆದು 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 ಹಾಕ್ತಾಯಿದ್ರು. ಫ್ಲವರ್ ಅರೇಂಜ್ಮೆಂಟ್ಸಿಂದ ಇಡ್ಬೋದು ಎಲ್ಲದನ್ನು ತುಂಬ ಚೆನ್ನಾಗಿ ಮಾಡಿದರು. ಅದೆಷ್ಟು seven more than eleven days ಏನೋ ಇದ್ದಿದ್ದು, ಇಷ್ಟು ಫ್ರೆಶ್ ಆಗಿತ್ತು ಅಂದರೆ ಅಷ್ಟು ಫ್ರೆಶ್ ಆಗಿತ್ತು. ನಮ್ಮ ಹಾಸನದ ಅಧಿದೇವತೆ ಹಾಸನಾಂಬೆಯನ್ನು ದರ್ಶನ ಪಡಲಿಲ್ಲ ಅಂತ ಅಂದರೆ ನಾವು ಪುಣ್ಯನೇ ಮಾಡಿಲ್ವೇನೋ ಅಂತ ಅನಿಸುತ್ತೆ. ಆ ಥರ ನನಗೆ ಮನೋಭಾವ ಬರ್ತಿತ್ತು. ಬಟ್ ಹಾಸನಾಂಬೆ ನನ್ನ ಕೈ ಬಿಡಲಿಲ್ಲ. ಅವಳು ಅವಳ ಸನ್ನಿಧಾನಕ್ಕೆ ನನ್ನನ್ನು ಕರ್ಕೊಂಡ್ಳು. ನಮ್ಮೇಲೆ ಲಡ್ಡು ಪ್ರಸಾದನ ನಾವು ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡ್ರೆ ಇಬ್ರಿಗೂ ಒಂದೊಂದು ಲಡ್ಡು ಕೊಡ್ತಾಯಿದ್ರು. ಸೊ ಅದೊಂದು ಲಡ್ಡುನ ಇಸ್ಕೊಂಬಿಟ್ಟು ನಾನು ದೇವಸ್ಥಾನದ ಪ್ರಸಾದ ತೊಗೊಂಡು ಹಾಗೆ ಹಿಂದ್ಗಡೆ ಒಂದು ಗಣಪತಿ ದೇವಸ್ಥಾನ ಇತ್ತು, ಅಲ್ಲೊಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಒಂದು ಕೈ ಮುಗಿದ್ಬಿಟ್ಟು ಫ್ರಂಟಿಂದ ನೋಡೋಣ ಅಂತ ಬಂದೆ. ಫ್ರಂಟಿಂದ ಅಂತೂ ಆನೆಗಳೆಲ್ಲ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದರು. ಫಸ್ಟೆಲ್ಲ ನಾವಿಲ್ಲಿ ಸಣ್ಣವರಿದ್ದಾಗ ಹೋಗ್ತಿದ್ವಲ್ಲ, ಇಲ್ಲಿ ಮುಂದೆ ಕ್ಯೂ ಇರ್ತಾಯಿತ್ತು. ಅದಕ್ಕಿಂತ ಮುಂಚೆ ನಾವು ಇನ್ನು ತೀರಾ ಸಣ್ಣವರಿದ್ದಾಗ ಸುತ್ತ ಮಾತ್ರ ಕ್ಯೂ ಇರ್ತಾಯಿತ್ತು. ಈಗಂತೂ ಇನ್ಸ್ಟಾಗ್ರಾಮು, ಯೂಟ್ಯೂಬು ಎಲ್ಲ ಪ್ರಚಾರ ಜಾಸ್ತಿ ಆಗಿ ಆಗಿ ಹಾಸನದವರೇ ನಾವು ಹೋಗೋಕ್ಕೆ ಯೋಚನೆ ಮಾಡ್ತೀವಿ, ಇಷ್ಟೊಂದು ಕ್ಯೂ ಇರುತ್ತೆ ಹೋಗೋದೋ ಬೇಡವೋ ಅಂತ. ಅಷ್ಟು ಪವರ್ಫುಲ್ ತಾಯಿ ನಮ್ಮ ಹಾಸನಾಂಬೆ ದೇವಿ.
ನೆಕ್ಸ್ಟು ಇದೇ ದೇವಸ್ಥಾನದ ಹತ್ತಿರದಲ್ಲಿ ಒಂದು ಆಂಜನೇಯ ಸ್ವಾಮಿ ಗುಡಿ ಇತ್ತು. ಸಂಗೆ ಹೋಗ್ತಾ ಎಷ್ಟೊಂದು ಶಾಪಿಂಗ್ಸು ಎಲ್ಲದೂ ಇತ್ತು. ಎಲ್ಲ ಡಬಲ್ ಡಬಲ್ ರೇಟ್ ಹಾಕಿದರು. ನಾನಂತೂ ಏನೂ ತಗೊಳಕ್ಕೆ ಹೋಗಲಿಲ್ಲ. ಕಾಲು ಚಪ್ಪಲಿ ನಾವು ಎಲ್ಲೋ ಬಿಟ್ಬಿಟ್ಟಿರ್ತೀವಿ ಕ್ಯೂ ಅಲ್ಲಿ ಬರಬೇಕಾದ್ರೆ ಆ ಚಪ್ಪಲಿ ಹುಡ್ಕೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗಿತ್ತು. ಎಷ್ಟೊಂದು ಜನ ಚಪ್ಪಲಿನ ಹಾಗೆ ಬಿಟ್ಟೋಗಿದ್ರು. ನೀವೇನಾದರೂ ನೆಕ್ಸ್ಟ್ ಟೈಮ್ ಹಾಸನಾಂಬೆ ದರ್ಶನಕ್ಕೆ ಬರ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಿಮ್ಮ ಚಪ್ಪಲಿನ ಅಥವಾ ನಿಮ್ಮ ಬಿಲಾಂಗಿಂಗ್ಸ್ ಅವ್ರದ್ದು ಯಾರ್ದಾರು ಚಪ್ಪಲಿ ಇರುತ್ತಲ್ವ, ಅದನ್ನು ನೀವು ಕಾರಲ್ಲೇ ಬಿಟ್ಟು ಬರೋದು ಒಳ್ಳೆಯದು. ಇಲ್ಲ ಚಪ್ಪಲಿ ಉಡ್ಸ್ಕೋ ಅಷ್ಟೊತ್ತಿಗೆ ಸಾಕು ಬೇಕಾಗೋಗುತ್ತೆ. ತುಂಬ ಜನ ಚಪ್ಪಲಿ ಎಸ್ತೋಗಿದ್ರು, ಅಲ್ಲಿ ಫುಲ್ಲು ರೋಡೆಲ್ಲ ಗಲೀಜಾಗೋಗಿತ್ತು. ನೆಕ್ಸ್ಟು ದೇವಸ್ಥಾನಕ್ಕೆ ಬಂದೆ, ಆಂಜನೇಯ ಸ್ವಾಮಿ ಗುಡಿ. ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಂಗಿಲ್ಲ, ಹಾಗಾಗಿ ನಾನು ಓಪನ್ ಮಾಡಿದಾಗ ಉಪ್ ವಿಡಿಯೋ ಮಾಡ್ಕೊಳ್ಳಿಲ್ಲ. ಇಲ್ಲಿ ಹೂವಿನ ಮಾರ್ಕೆಟ್ ಅಂತಾರೆ, ಇದು ಕಟ್ಟಿನಕೆರೆ ಹೂವಿನ ಮಾರ್ಕೆಟು. ಈ ಹೂವಿನ ಮಾರ್ಕೆಟ್ ಅಂತಾರೆ ದೇವಗೆರೆ ಅಂತ ಇದೆ. ಎಲ್ಲ ಹಾಸನಾಂಬ ದೇವಸ್ಥಾನ ತಾಯಿ ದರ್ಶನಕ್ಕೆ ಬರ್ತಾರೆ. ಇನ್ನು ಮೂರು ದೇವತೆಗಳು ಇಲ್ಲೂ ಕೂಡ ನೆಲೆಸಿದ್ದಾರೆ, ಯಾರೂ ಕೂಡ ಬರೋದಿಲ್ಲ. ಇಲ್ಲಿನ ಅರ್ಚಕರು ಕೂಡ ಅದನ್ನೇ ಹೇಳಿದ್ದು. ತುಂಬ ಬೇಜಾರಾಯಿತು ಅವ್ರ ಮಾತು ಕೇಳಿ, ಅಲ್ಲಿ ಬರ್ತಾರೆ ಇಲ್ಲಿ ಯಾರೂ ಬರೋದಿಲ್ಲ ಅಂತ. ಇಲ್ಲಿ ಜಿಲ್ಲೆಯಲ್ಲಿ ಯಾರು ಉಸ್ತುವಾರಿ ಸಚಿವರಿದ್ದಾರೆ, ಇದ್ರ ಕೂಡ ಇದ್ರ ಕಡೆ ಸ್ವಲ್ಪ ಗಮನ ಕೊಡಿ. ದೇವಗೆರೆಯಲ್ಲೂ ಕೂಡ ಅಲ್ಲಿ ಕಟ್ಟೆ ಎಲ್ಲ ಸ್ವಲ್ಪ ಒಡೆದೋಗ್ಬಿಟ್ಟಿದೆ. ಆಮೇಲೆ ದೇವಗೆರೆ ಮೂರು ಜನ ದೇವತೆಗಳು ನೆಲೆಸಿದಾರಲ್ಲ, ಅಲ್ಲೊಂದು ಒಂದು ಪುಟ್ಟದು ಒಂದು ಕೂತ್ಕೊಳ್ಳೋ ಅಂಥದ್ದು ಜಾಗ ಎಲ್ಲ ಇದೆ. ಆರಾಮಾಗಿ ಬಂದು ಎಲ್ಲರೂ ಒಂದು ವಿಶ್ರಾಂತಿಯಾಗಿ ಕೂತ್ಕೊಂಡು ದೇವ್ರ ಹತ್ರ ಕೇಳಿಕೊಂಡು ಹೋಗ್ಬೋದು. ಇಲ್ಲೂ ಕೂಡ ಮೂರು ಗುಡಿಗಳಿದೆ. ಒಂದು ಶಿವನ ಟೆಂಪಲ್ ಇದೆ, ಒಂದು ಕೃಷ್ಣನ ಟೆಂಪಲ್ ಇದೆ, ಮತ್ತು ಒಂದು ನಾನಂತೂ ಒಂದು ಐದು ವರ್ಷನೇ ಆಗಿತ್ತೇನೋ ನಾನು ಹಾಸನಾಂಬ ದೇವಿ ದೇವಸ್ಥಾನಕ್ಕೆ ಹೋಗಿ. ಮಕ್ಕಳು ಎಲ್ಲ ಸಣ್ಣವರು ಅಂತ ನಾನು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಈ ವರ್ಷ ಅಂತೂ ನಾನು ದೇವ್ರ ಮೇಲೆ ಕೈ ಬಿಟ್ಬಿಟ್ಟಿದ್ದೆ, ದೇವರೇ ನೀನು ನನ್ನನ್ನು ಕರೆಸ್ಕೊಳ್ತೀಯ ಕರೆಸ್ಕೊಳಲ್ವೋ ಅಂತ. ಅಂತೂ ದೇವ್ರು ನನ್ನನ್ನು ಕರೆಸ್ಕೊಂಡ್ಲು. ಇಲ್ಲಂತೂ ಒಂದು ಪುಟ್ಟ ಗುಡಿ ಇದೆ, ಗಣಪತಿ ಗುಡಿ, ತುಂಬ ಚೆನ್ನಾಗಿದೆ. ಅದು ತುಂಬ ಹಳೆಯ ದೇವಸ್ಥಾನ ಅಂತೆ. ಯಾವಾಗ ದೇವಗೆರೆಯಲ್ಲಿ ಇಲ್ಲಿ ಮೂರು ಸಪ್ತಮಾತೃಕೆಯಲ್ಲಿ ಮೂರು ಜನ ಇಲ್ಲಿ ನೆಲೆಸಿದ್ರು, ಆವಾಗ ಈ ಗುಡಿಗಳೆಲ್ಲ ಮಾಡಿರೋದು. ಇಲ್ಲಿ ನನ್ನ ಮುತ್ತಜ್ಜಿ ಅಂದರೆ ನಮ್ಮ ಅಮ್ಮ.
ಇದು ದೇವಗೆರೆ ಕೊಳ ಅಂತ. ಇಲ್ಲಿ ಸಪ್ತಮಾತೃಕೆಯರ ಕಾಶಿಯಿಂದ ಬಂದು ವಲಸೆ ಬಂದು ಯಾತ್ರೆ ಬರ್ಬೇಕಾದ್ರೆ ಇಲ್ಲಿ ಬಂದು ನೆಲೆಸಿದ್ದಾರೆ. ಈ ಮೂರು ಜನ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ ಮೂರು ಜನ ನೆಲೆಸಿದ್ದಾರೆ. ಮತ್ತೆ ಇಲ್ಲಿ ವಿಶೇಷವಾದ ಮೂರು ಬಾವಿ ಇದೆ. ಇಲ್ಲಿ ಬಾವಿ ಗೋಚರವಾಗಲ್ಲ. ಇಲ್ಲಿ ಇಲ್ಲಿ ಅವ್ರ ಮೂರು ಸಪ್ತಮಾತೃಕೆ ಐಕ್ಯವಾಗಿದ್ದಾರೆ. ಇಲ್ಲಿ ಮೂರು ಜನ ಇದ್ದಾರೆ. ಇಲ್ಲಿ ದೇವಗೆರೆ ಒಳಗೆ ಈ ಕೊಳ ಒಳಗೆ ಮೂರು ಜನ ಇದ್ದಾರೆ. ಇನ್ನು ಮೂರು ಜನ ಹಾಸನಾಂಬ ದೇವಸ್ಥಾನದ ಅಲ್ಲಿ ಮೂರು ಜನ ಇದ್ದಾರೆ. ಇನ್ನೊಬ್ಬರು ಕೆಂಚಮ್ಮ ಕೋಟೆ ಅಲ್ಲೊಬ್ಬರು ಇದ್ದಾರೆ. ಒಟ್ಟು ಸಪ್ತಮಾತೃಕೆ ಏಳು ಜನ ಅನ್ನೋದು ಅವ್ರ ತಂಗಿಯರು. ಇಲ್ಲಿ ವರ್ಷ ವರ್ಷ ಖುಷಿ ಬಾಗಿಲು ತೆಗೆಯುತ್ತೆ. ವಿಶೇಷವಾಗಿ ಅಲ್ಲಿ ಪ್ರ ಅಲ್ಲಿ ಪ್ರಚಾರ ಆಗಿದೆ. ಇಲ್ಲಿ ಪ್ರಚಾರ ದೇವಗಿರಿ ಹೆಚ್ಚು ಪ್ರಚಾರ ಆಗಿಲ್ಲ, ಪ್ರಚಾರ ಮಾಡಬೇಕು. ಇದು ತುಂಬ ಇದೆ. ಅಲ್ಲಿ ಜನ ಬರುವಂಗೆ ಇಲ್ಲಿ ಬರುವ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ.
ನಿಮ್ಮ ಹೆಸರು?
ಸಚ್ಚಿದಾನಂದ ಅಂತ.
ಕೇಳಿದ್ರಲ್ಲ, ಅರ್ಚಕರು ಎಷ್ಟು ಬೇಜಾರಾಗಿ ಹೇಳ್ತಿದ್ರು ಅಂದರೆ, ಯಾರೂ ಇಲ್ಲಿ ಬರೋದೇ ಇಲ್ಲ, ಎಲ್ಲರೂ ನಾರ್ತ್ ಇಂಡಿಯನ್ಸಿಂದ ಇರ್ಬೋದು, ಫಾರಿನ್ನಿಂದ ಬರೋವಂಥವ್ರು, ತೆಲುಗು, ಆಂಧ್ರದಿಂದ ಬಂದಿದ್ದರು ತುಂಬ ಜನ, ಕೆಲವೊಬ್ಬರು ಮೈಸೂರಿಂದ ಬಂದಿದ್ರು. ಎಲ್ಲರೂ ಹಾಸನಾಂಬ ದೇವಿ ಟೆಂಪಲ್ಗೆ ಹೋಗ್ತಾರೆ. ಇಲ್ಲೂ ಕೂಡ ದೇವಗಿರಿಲೂ ಕೂಡ ಮೂರು ಜನ ಸಪ್ತಮಾತೃಕೆಯಲ್ಲಿ ಮೂರು ಜನ ನೆಲೆಸಿದ್ದಾರೆ. ಇಲ್ಲೂ ಕೂಡ ಬನ್ನಿ, ದರ್ಶನ ಭಾಗ್ಯ ಪಡೆಯಿರಿ. ಅರ್ಚಕರು ಕೂಡ ಖುಷಿ ಆಗ್ತಾರೆ. ಇಲ್ಲಿ ಪ್ರಚಾರ ಕಮ್ಮಿ ಆಗಿದೆ ಅಷ್ಟೇ. ಈ ಗುಡಿ ಹತ್ರನೇ ಒಂದು ತುಳಸಿ ಗಿಡ ಇದೆ. ಈ ತುಳಸಿ ಗಿಡನ ನಮ್ಮ ಮುತ್ತಜ್ಜಿ ಅಂದರೆ ಅವಯಕ್ಕ ಅಂತ, ನನ್ನ ಕಮಲಜ್ಜಿ ಇದ್ದಾರಲ್ಲ ನಮ್ಮ ಅಮ್ಮನ ತಾಯಿ, ಅವರಮ್ಮ ಇದನ್ನು ಕಟ್ಸಿರುವಂಥದ್ದು. ಅದಂತೂ ನನಗೆ ಫುಲ್ ಖುಷಿ ಆಗ್ತಾಯಿತ್ತು ಹೇಳೋಕ್ಕೆ. ನೆಕ್ಸ್ಟ್ ಇಲ್ಲಿ ಅರ ಅರಳಿಕಟ್ಟೆ ಹತ್ರ ಬಂದ್ಬಿಟ್ಟು ಇಲ್ಲಿ ಸಪ್ತಮಾತೃಕೆಯರು ಈ ಕಡೆ ನೆಲೆಸಿರೋ ಅಂಥ ಜಾಗದಲ್ಲಿ ಕೊಳಗಳಿದೆಯಂತೆ. ಅಂದರೆ ಬಾವಿ ಇದೆ, ಅದು ಗೋಚರ ಆಗೋದಿಲ್ಲ, ಅಲ್ಲಿಂದ ನೀರು ಬರ್ತಾನೆ ಇರುತ್ತೆ. ನ್ಯಾಚುರಲ್ ನೀರಿದು, ಎಲ್ಲಿಂದನೂ ನೀರು ಹಾಕುವಂಥದ್ದಲ್ಲ. ದೇವಗೆರೆ ಅಂತಲೇ ಫೇಮಸ್ಸು. ಈ ಕಡೆ ಬಂತು ಅಂದರೆ ಇಲ್ಲಿ ಹೊಯ್ಸಳರು ಕಟ್ಟಿದಂಥ ಒಂದು ಕೃಷ್ಣನ ಗುಡಿ ಇದೆ. ಎಷ್ಟು ಚೆನ್ನಾಗಿದೆ ಕೃಷ್ಣ ಅಂದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ಆ ಕಡೆ ಒಂದು ಲಕ್ಷ್ಮೀ ದೇವಿ ಇದೆ, ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಬಿಟ್ಟು ಬಂದೆ ನಾನು. ಈ ಅರ್ಚಕರಂತೂ ಪಾಪ ಎಲ್ಲರಿಗೂ ಹೇಳಿ ಹೇಳಿ ಪ್ರಚಾರ ಮಾಡಿ ಮಾಡಿ ಅಂತ ಅಂದ್ಬಿಟ್ಟು ಬೇಜಾರಾಗಿ ಅವರೇನು ಮಾತೇ ಆಡಲಿಲ್ಲ. ಇಲ್ಲಿಂದ ಮುಗಿಸ್ಕೊಂಡು ನಾವು ನೆಕ್ಸ್ಟು ಇಲ್ಲಿ ವೆಂಕಟರಮಣ ಸ್ವಾಮಿ ಗುಡಿ ಕೂಡ ಇದೆ. ಇದು ಕೂಡ ಹೊಯ್ಸಳರೇ ನಿರ್ಮಿಸಿದ್ದು.
ಅರವತ್ತು ವರ್ಷದ್ದು.
ಆದರೂ ಹಳದೇ ಪ್ರಭಾವ ಬೀಳುತ್ತಾ.
ಅದು ಹಳೆ.
ದೇವಗೆರೆ ಪಕ್ಕದಲ್ಲೇ ಮೊದಲು ಹೂವಿನ ಮಾರ್ಕೆಟು, ವೀಳ್ಯದೆಲೆ, ಅಡಿಕೆ ಎಲ್ಲ ಸಿಗೋದು. ವೀಳ್ಯದೆಲೆ ಅಡಿಕೆ ವ್ಯಾಪಾರನ ನಮ್ಮ ನೆಂಟರುಗಳು ಒಬ್ರೊಬ್ರು ಮಾಡೋರು. ಮತ್ತು ನಮ್ಮ ಅಜ್ಜಿ ಆಗಿನ ಕಾಲದಲ್ಲಿ ಒಬ್ಬರು ಆಂಟ್ರಪ್ರಿನರ್ ಆಗಿದ್ದರು, ಸ್ಮಾಲ್ ಸ್ಮಾಲ್ ಬಿಸ್ನೆಸ್ಗಳು ಮಾಡ್ತಾಯಿದ್ರು ಅಜ್ಜಿ. ಸೊ ಅವರು ನೆನಪಿಗೋಸ್ಕರ ಇಲ್ಲಿ ತುಳಸಿ ಗಿಡನ ಕಟ್ಟಿಸಿದ್ದಾರೆ. ಅವಯಕ್ಕ ಅಂತ ಅವ್ರ ಹೆಸರು. ಸೊ ತುಂಬ ಪ್ರೌಡ್ ಫೀಲಿಂಗ್ ಆಗುತ್ತೆ. ಅವರು ಫಾರಿನರ್ಸ್, ಬ್ರಿಟಿಷರ್ಸ್ ಹತ್ರ ಎಲ್ಲ ಕರೆನ್ಸಿನ ಎಕ್ಸ್ಚೇಂಜ್ ಮಾಡ್ತಿದ್ರಂತೆ. ಆ ಲೆವೆಲಿಗೆ ಅವರು ಬೆಳೆದಿದ್ರಂತೆ. ಸೊ ಇದ್ರ ಹಿಂದೆ ಎಲ್ಲ ನಮ್ಮ ಮನೆಗಳೆಲ್ಲ ಇತ್ತು. ಇವಾಗ ಒಂದೆರಡು ಮನೆ ಇದೆ ಅಷ್ಟೇ, ಇನ್ನು ಉಳಿದಿದ್ದೆಲ್ಲ ಮಾರಿಬಿಟ್ಟಿದ್ದೀವಿ. ಅದು ನಮ್ಮ ತಾತ ಅಂದರೆ ನಮ್ಮಮ್ಮನ ಮಾವಂದಿರು ಅಲ್ಲಿ ಇನ್ನೂ ಇದ್ದಾರೆ. ಈ ಸಲ ಅಂತೂ ದರ್ಶನ ಭಾಗ್ಯ ಈ ಥರ ಮುಂದೆ ಎಲ್ಲ ಬಿಡಲೇ ಇಲ್ಲ. ನಾವು ಸಣ್ಣವರಿದ್ದಾಗೆಲ್ಲ ದೇವ್ರ ಮುಂದೆ ಫುಲ್ ಮುಂದೆ ಹೋಗಿ ನೋಡಿಕೊಂಡು ಅಲ್ಲಿ ಸೊಸೆ ಕಲ್ಲಿತ್ತಲ್ಲ ಅಲ್ಲೆಲ್ಲ ನಾವು ಇಷ್ಟೆಲ್ಲ ರಶ್ ಇದ್ದರೂ ಕೂಡ ಜನಗಳಿಗೆ ನೀಟಾಗಿ ವ್ಯವಸ್ಥೆ ಮಾಡಿದರು. ಈ ಸಲ ಡಿ ಸಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ತುಂಬ ಚೆನ್ನಾಗಿತ್ತು. ಅವ್ರಿಗೆಲ್ಲರಿಗೂ ಒಂದು ನಮಸ್ಕಾರ ಅಂತ ಹೇಳಬೇಕು. ಅಷ್ಟು ಚೆನ್ನಾಗಿ ಮಾಡಿದರು. ಲೈಟಿಂಗ್ಸಿಂದ ಹಿಡಿದು ಪ್ರಸಾದ ಡಿಸ್ಟ್ರಿಬ್ಯೂಷನಿಂದ ಹಿಡಿದು ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದರು. ಸ್ವಲ್ಪ ದೇವಗೆರೆ ಕಡೆನೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಸ್ವಲ್ಪ ಪ್ರಚಾರ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ಸಪ್ತಮಾತೃಕೆಯರು ಮೂರು ಜನ ಅಲ್ಲೂ ಕೂಡ ನಿಲ್ಲಿಸಿದ್ದೀರಲ್ಲ. ರಾತ್ರಿಯ ಲೈಟಿಂಗ್ಸು ನಮ್ಮ ಹಾಸನದಲ್ಲಿ ನೋಡೋಕ್ಕೆ ತುಂಬಾ ಅದ್ಭುತವಾಗಿರುತ್ತೆ. ನಾವು ಹಂಗೆ ಸ್ವಲ್ಪ ಶಾಪಿಂಗಿಗೆ ಧನಲಕ್ಷ್ಮಿ ಪೂಜೆಗೆ ಒಂದು ಯಾವುದೋ ಗೋಲ್ಡ್ ಶಾಪಲ್ಲಿ ಕರೆದಿದ್ರು, ಅಲ್ಲಿಗೆ ಹಂಗೆ ಹೋಗ್ಬಿಟ್ಟು ಶಾಪಿಂಗ್ ಮಾಡೋಣ ಅಂತ ಹೋದ್ವಿ. ಬಟ್ ಧನಲಕ್ಷ್ಮಿ ಪೂಜೆ ಇದ್ದಿದ್ದರಿಂದ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ ಅವತ್ತು. ಅವ್ರು ಯಾವತ್ತು ಯಾವುದು ಶಾಪಿಂಗ್ ಮಾಡ್ದಲೆ ಹಾಗೆ ನಾವು ಈ ದೇವಗೆರೆದು ನೋಡಿ ಲೈಟಿಂಗ್ಸು ರಾತ್ರಿ ಹೊತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಅಷ್ಟು ಚೆನ್ನಾಗಿ ಅದ್ಭುತವಾದ ನೋಟ ಇದು. ರಿಯಲಾಗಿ ನೋಡೋದಕ್ಕೆ ಇನ್ನೂ ಚೆನ್ನಾಗಿತ್ತು. ಇದಾದಮೇಲೆ ನಾವು ಬೆಂಗಳೂರಿಗೆ ಹೊರಟ್ಬಿಟ್ವಿ. ಬೆಂಗಳೂರಿಗೆ ಹೊರಟ್ವಿ ಅಂತ ಅಂದರೆ ನಾವು ದೀಪಾವಳಿನ ಇಲ್ಲಿ ಆಚರಿಸ್ಬೇಕು ಮತ್ತು ಪಟಾಕಿ ಇಲ್ಲಿ ಹೊಡೆಯೋಣ ಅಂತ ಅಂದ್ಕೊಂಬಿಟ್ಟು ಅಲ್ಲಿಂದ ಬಂದುಬಿಟ್ವಿ ನಾವು. ಆಮೇಲೆ ನಾನು, ನಮ್ಮಪ್ಪ, ಅಮ್ಮ ಎಲ್ಲ ವಾಪಸ್ ಬಂದ್ಬಿಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅದು ಕೂಡ ದೀಪಾವಳಿ ಹಬ್ಬದ video. Thanks for watching. Bye bye.